ಏನು ಕೋಲಾರ ಪಟ್ಟಣ ಪಂಚಾಯಿತಿ ಏನು ಕುರ್ಗಲ್ಲು ಮತ್ತು ವೇಮಗಲ್ಲು ಪಟ್ಟಣ ಪಂಚಾಯಿತಿ ಚುನಾವಣೆ ಮೇಲೆ ಕಾಂಗ್ರೆಸ್ನಲ್ಲಿರ್ತಕ್ಕಂಥ ಶಾಸಕರು ಮತ್ತು ಎಮ್ ಎಲ್ ಸಿ ಮತ್ತು ಮಂತ್ರಿಗಳು ಮತ್ತು ಈ ರಾಜ್ಯದ ಮಾಜಿ ಅಲ್ಲ ಸಚಿವರಾದಂಥ ನಮ್ಮ ಬೈರೇಗೌಡರು ಮ ಸುಪುತ್ರರಾದಂಥ ಕೃಷ್ಣ ಬೈರೇಗೌಡರು ಪ್ರತಿ ಗ್ರಾಮಗಳಿಗೂ ಫೋನ್ ಮಾಡಿ ನೋಡಪ್ಪ ನಮ್ಮ ಪಕ್ಷಕ್ಕೆ ಬಂದ್ಬಿಡ್ಬೇಕು ನೀನು ಅದು ಮಾಡ್ತೀನಿ ಇದು ಮಾಡ್ತೀನಿ ಅನ್ನೋ ಲೆಕ್ಕಾಚಾರದಲ್ಲಿ ಆಮಿಷಗಳನ್ನು ಹೋಗ್ತೀವಿ ಎರಡೇ ಎರಡು ನಾಮಿನಿ ಪಟ್ಟಣ ಪಂಚಾಯತಿ ಸದಸ್ಯರನ್ನು ಮಾಡೋಂಥ ಅವಕಾಶ ಇದ್ರೂ ಸುಮಾರು ಇಪ್ಪತ್ತು ಜನಕ್ಕೆ ಈಗಾಗಲೇ ಆಶ್ವಾಸನೆ ಕೊಟ್ಟಿದ್ದಾರೆ ಇದನ್ನೆಲ್ಲ ನೋಡ್ತಾ ಇದ್ರೆ ಯಾವ ರೀತಿ ಸಿದ್ದರಾಮಯ್ಯನವರು ಎರಗೋಲ್ ಡ್ಯಾಮ್ ಉದ್ಘಾಟನೆ ಮಾಡಕ್ಕೆ ಬಂದಂಥ ಸಂದರ್ಭದಲ್ಲಿ ನಾನು ಸಾವಿರದ ಇನ್ನೂರು ಕೋಟಿ ಕಾಮಗಾರಿಗಳಿಗೆ ಗುದ್ಲಿ ಪೂಜೆ ಮಾಡಿದ್ದೀನಿ ಹೇಳ್ಬಿಟ್ಟು ಹೇಳಿದ್ರಲ್ಲಿ ಯಾವುದು ಒಂದೇ ಒಂದು ಕೆಲಸನೂ ನಡೆದಿಲ್ಲ ನಮ್ಮಲ್ಲಿ ಮಾಧ್ಯಮಗಳಲ್ಲಿ ರಸ್ತೆ ಆಗಿಲ್ಲ ಮತ್ತೊಂದಾಗಿಲ್ಲ ಅಂತ ಆಗಿಲ್ಲ ಹೇಳಿ ಮಾಧ್ಯಮಗಳಲ್ಲಿ ನೋಡಿಸಿದ್ದಾದಮೇಲೆ ಏನೋ ಒಂದು ಸ್ವಲ್ಪ ಕೆಲಸ ಮಾಡಿರೋದು ಬಿಟ್ಟರೆ ಯಾವುದು ನಡೆದಿಲ್ಲ ಅದೇ ರೀತಿಯಲ್ಲಿ ಇವತ್ತು ವೇಮಗಲ್ಲು ಮತ್ತು ಕುರ್ಗಲ್ಲು ಪಟ್ಟಣ ಪಂಚಾಯಿತಿ ಆಗಬೇಕು ಇದನ್ನು ಡೆವಲಪ್ಮೆಂಟ್ ಆಗಬೇಕು ಅಂತ ಹೇಳಿ ಇದನ್ನು ಪಟ್ಟಣ ಪಂಚಾಯಿತಿ ಮಾಡಿರ್ತಕ್ಕಂಥ ಕೀರ್ತಿ ಭಾರತೀಯ ಜನತಾ ಪಾರ್ಟಿಗೆ ಸೇರಬೇಕು ಮತ್ತು ಸನ್ಮಾನ್ಯ ಯಡಿಯೂರಪ್ಪ ಅವ್ರಿಗೆ ಸೇರಬೇಕು ಈ ಭಾಗದಲ್ಲಿ ಕೈಗಾರಿಕಾ ಪ್ರದೇಶಗಳು ಹೆಚ್ಚಿಗೆ ಇರೋದ್ರಿಂದ ನರಸಾಪುರ ಇಂಡಸ್ಟ್ರಿಯಲ್ ಏರಿಯಾ ವೇಮಗಲ್ ಇಂಡಸ್ಟ್ರಿಯಲ್ ಏರಿಯಾ ಹೆಚ್ಚಿಗೆ ಇರೋದ್ರಿಂದ ಈ ಭಾಗನ ಡೆವಲಪ್ಮೆಂಟ್ ಮಾಡಬೇಕು ಅಂತೇಳಿ ನನ್ನನ್ನು ಸಂಸದನಾಗಿ ಆಯ್ಕೆ ಮಾಡಿದಾದ ಮೇಲೆ ನಮ್ಮ ಎಲ್ಲ ಮುಖಂಡರುಗಳ ಏನು ಒತ್ತಾಸೆ ಇತ್ತು ಅದನ್ನೆಲ್ಲ ಇಟ್ಕೊಂಡು ನಾವು ಮುಖ್ಯಮಂತ್ರಿಗಳಾದಂಥ ಯಡಿಯೂರಪ್ಪ ಸಾಹೇಬರ ಕೈಯಲ್ಲಿ ಇದನ್ನು ಲಟರ್ ಕಾರ್ಪಾಂಡೇಜ್ ಮಾಡಿದಂಥ ಸಂದರ್ಭದಲ್ಲಿ ಇದನ್ನು ಘೋಷಣೆ ಮಾಡಿ ಇವತ್ತು ಪಟ್ಟಣ ಪಂಚಾಯಿತಿ ನಡೀತಾ ಇದೆ ಅಂದರೆ ಅದಕ್ಕೆ ಕಾರಣ ಭಾರತೀಯ ಜನತಾ ಪಾರ್ಟಿ ಇವತ್ತು ಇವರ ಸರ್ಕಾರ ಅಧಿಕಾರಕ್ಕೆ ಬಂದು ಎರಡೂವರೆ ವರ್ಷ ಆದರೂ ಯಾವುದೇ ರೀತಿಯಾದಂಥ ಒಂದೇ ಒಂದು ಡೆವಲಪ್ಮೆಂಟ್ ಕೆಲಸಗಳನ್ನು ಮಾಡಿಲ್ಲ ಏನಿಲ್ಲ ಇವತ್ತು ನಮ್ಮ ಓಂಶಕ್ತಿ ಚಲಪತಿ ಅವರು ಜಿಲ್ಲಾಧ್ಯಕ್ಷರು ಮತ್ತು ಕಾರ್ಯಾಧ್ಯಕ್ಷರಾದಂಥ ನಟರಾಜ್ ಅಣ್ಣವರು ಪ್ರಕಾಶ್ ಅಣ್ಣವರು ಮತ್ತು ಕೋಡಳ್ಳಿ ಮಂಜಣ್ಣವರು ಮತ್ತು ನಮ್ಮ ವೈ ಎ ನಾನ್ಸಾಮಿಯವರು ವೆಂಕಮ್ಯಪ್ಪ ಅವರು ಮತ್ತು ಎಮ್ ಎಲ್ ಸಿ ಗೋವಿಂದರಾಜಣ್ಣವರು ಎಲ್ಲ ಮುಖಂಡರುಗಳು ಒಟ್ಟಿಗೆ ಸೇರ್ಕೊಂಡು ಇವತ್ತು ಎನ್ ಡಿ ಎ ಸಭೆಯನ್ನು ನಡಿತು ಈ ಸಭೆಯಲ್ಲಿ ನಾವು ಹೇಳಿದಿರಿ ಅದು ಜೆ ಡಿ ಎಸ್ ಇರ್ಬೋದು ಬಿ ಜೆ ಪಿ ಇರ್ಬೋದು ಗೆಲ್ಲಬೇಕಷ್ಟೇ ಒಟ್ಟಲ್ಲಿ ಕಾಂಗ್ರೆಸ್ ಮುಕ್ತ ಕುರ್ಗಲ್ಲು ಮತ್ತು ವೇಮಗಲ್ ಪಟ್ಟಣ ಪಂಚಾಯಿತಿ ಆಗಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ತೀರ್ಮಾನ ಮಾಡಿರೋದ್ರಿಂದ ನಮಗೆ ಗೆಲ್ಲುವಂಥ ಅಭ್ಯರ್ಥಿಗೆ ನಾವು ಟಿಕೆಟ್ ಕೊಡಬೇಕಂತೇಳಿ ನಾವು ನಮ್ಮಲ್ಲಿ ಒಂದೊಂದು ಸೀಟ್ಗೆ ಒಂದೊಂದು ಊರಲ್ಲಿ ಇಬ್ರು ಮೂವರು ನಾಲ್ಕು ಜನ ಐದು ಜನ ಇದ್ದರೆ ಅವರಲ್ಲಿ ಸೀಟ್ಗಳ್ಗೂ ಯಾರು ಟಿಕೆಟ್ ಕೇಳೋರುನು ಇಲ್ಲಿ ಪತ್ತೆ ಇಲ್ಲದೆ ಇವತ್ತು ಬಿ ಜೆ ಪಿ ಅಲ್ಲಿರೋರ್ನ ಜೆ ಡಿ ಎಸ್ ಅಲ್ಲಿರೋರ್ನ ಆಸೆಗಳು ಆಮಿಷಗಳನ್ನ ಒಡ್ಡಿ ಅವ್ರನ್ನ ಕರ್ಕೊಂಡೋಗಿ ನಾವು ನಿಮ್ಮನ್ನ ಕ್ಯಾಂಡಿಡೇಟ್ ಮಾಡ್ತೀರಿ ನಿಮ್ಮನ್ನ ದುಡ್ಡು ಖರ್ಚು ಮಾಡ್ತೀರಿ ಅಂತ ಹೇಳ್ತಾ ಇರ್ತಕ್ಕಂಥದು ಕಾಂಗ್ರೆಸ್ ಅವರು ಹಂಗಾಗಿ ನಿಮ್ಮ ಕೈನಲ್ಲಿ ಏನು ಆಗಲ್ಲ ಗ್ಯಾರಂಟಿಗಳು ಅಂತೇಳಿ ಸುಳ್ಳೇಳಿ ಇವತ್ತು ಚುನಾವಣೆಯಲ್ಲಿ ಗೆದ್ದು ಇವತ್ತು ಚುನಾವಣೆ ಸಂದರ್ಭದಲ್ಲಿ ಆ ಹೆಣ್ಮಕ್ಳು ಅಕೌಂಟಿಗೆ ದುಡ್ಡು ಹಾಕ್ತೀರಿ ಹೇಳಿ ನೀವು ಇವತ್ತೇನು ಇಟ್ಕೊಂಡಿದ್ದೀರಿ ಆ ಹೆಣ್ಮಕ್ಳಿಗೂ ಗೊತ್ತಾಗಿದೆ ನಮಗೆ ಎರಡು ಸಾವಿರ ಕೊಟ್ಟರೆ ನಮ್ಮ ಯಜಮಾನರ ಜೋಪಿಂದ ಐದು ಸಾವಿರ ನೀವು ಕಿತ್ಕೊಂಡಿರೋ ಪ್ಯಾಕೆಟ್ ಮಾಡಿರೋದು ನಮ್ಗೆ ಗೊತ್ತಾಗಿದೆ ಅಂತೇಳಿ ಅದಕ್ಕೋಸ್ಕರ ಕುರ್ಗಲ್ಲು ಮತ್ತು ವೇಮಗಲ್ಲು ಏನು ಪಟ್ಟಣ ಪಂಚಾಯತಿ ಇದೆ ಈ ಪಟ್ಟಣ ಪಂಚಾಯಿತಿಯಲ್ಲಿ ಜನತಾ ಜನಾರ್ದನ ಈ ಗ್ರಾಮಗಳು ಡೆವಲಪ್ಮೆಂಟ್ ಆಗಬೇಕಂದ್ರೆ ನಮಗೆಲ್ಲ ಒಳ್ಳೇದಾಗಬೇಕಂದ್ರೆ ಇವತ್ತೂ ಏನು ಕೆಲಸಗಳು ನಡೀತಾ ಇದೆ ಅದು ಸೆಂಟ್ರಲ್ ಗೌರ್ಮೆಂಟಿಂದ ಬರ್ತಿದ್ದಿರ್ತಕ್ಕಂಥ ಏಯ್ಟಿ ಪರ್ಸೆಂಟ್ ಹಣ ಪ್ರತಿಯೊಂದು ಗ್ರಾಮಗಳಲ್ಲೂ ರಾಜ್ಯ ಸರ್ಕಾರದಿಂದ ಯಾವುದೇ ಒಂದು ಬಿಡಗಾಸು ಇಲ್ಲ ಅವ್ರ ಹತ್ರ ಹಣ ಇಲ್ಲ ಗೊತ್ತು ಇವತ್ತೆಲ್ಲ ಯಾರದು ಸೊಪ್ಪು ಮಾರ್ತಾಯಿರೋರು ಅಂತವರು ತರಕಾರಿ ಇರ್ತಕ್ಕಂಥವ್ರು ಫುಟ್ಬಾತಲ್ಲಿ ಅದು ಇದು ವ್ಯಾಪಾರ ಮಾಡ್ತಾ ಇರ್ತವ ಅವ್ರ ಜೊಬ್ ಕತ್ತರಿ ಹಾಕಿ ಅಲ್ಲಿ ಏನೇನು ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನೀವೆಲ್ಲ ನೋಡಿದ್ವಿ